ಸಂಕ್ರಾಂತಿಗೆ ಕೊಬ್ಬರಿ ಕಾಯಂ ಅತಿಥಿ. ಇಡೀ ಏಷ್ಯಾದಲ್ಲಿ ಅತಿ ದೊಡ್ಡ ಕೊಬ್ಬರಿ ಮಾರುಕಟ್ಟೆ ಎಂದು ಕರೆಸಿಕೊಳ್ಳುವ ತಿಪಟೂರು ಮಾರುಕಟ್ಟೆಯಲ್ಲಿ ಇಂದು ನಾವಿದ್ದೇವೆ.
ಉತ್ತಮ ರುಚಿ, ಗುಣಮಟ್ಟ ಹೊಂದಿರುವ ತಿಪಟೂರು ಕೊಬ್ಬರಿಗೆ ಎಲ್ಲಿಲ್ಲದ ಬೇಡಿಕೆ ಇದೆ. ಸಂಕ್ರಾಂತಿ ಸಮಯದಲ್ಲಿ ತಿಪಟೂರು ಕೊಬ್ಬರಿ ಬಳಕೆಯೂ ಹೆಚ್ಚಾಗಿರುತ್ತೆ. ಇಲ್ಲಿಂದ ಇಡೀ ರಾಜ್ಯಕ್ಕೆ ಕೊಬ್ಬರಿ ಪೂರೈಕೆಯಾಗತ್ತೆ. ಅಡುಗೆ, ಸಿಹಿ ತಿನಿಸು ಮತ್ತು ಧಾರ್ಮಿಕ ಕಾರ್ಯಗಳಿಗೆ ತಿಪಟೂರಿನ ಕೊಬ್ಬರಿ ಬಳಕೆಯಾಗತ್ತೆ.
ಸಂಕ್ರಾಂತಿಗೆ ಈ ಬೇವು, ಬೆಲ್ಲ, ಎಳ್ಳು ಇದನ್ನೆಲ್ಲ ಬೆಳೆಸ್ಬಿಟ್ಟು ನಾವು ಕೊಬ್ಬರಿಯನ್ನು ಅದಕ್ಕೆ ಮಿಶ್ರಣವಾಗಿ ಬಳಸ್ತೇವೆ. ನಾವು ಊಟ ಮಾಡಬೇಕಾದ್ರೂ ಕೂಡ ಪ್ರತಿನಿತ್ಯ ನಾವು ಒಂದಷ್ಟು ಒಂದು ಪೀಸು ಕೊಬ್ಬರಿಯನ್ನು ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ, ಚೆನ್ನಾಗಿರುತ್ತೆ, ರುಚಿಕರವೂ ಆಗಿರುತ್ತೆ ಊಟ. ಹಾಗಾಗಿ ನಾವು ಈ ಉದ್ದೇಶಕ್ಕೋಸ್ಕರ ನಾವು ಕೊಬ್ಬರಿಯನ್ನು ಹೆಚ್ಚಾಗಿ ಬಳಸ್ತಾ ಇದ್ದೀವಿ.
ಜಿಲ್ಲೆಯಲ್ಲಿ ಅತಿ ಹೆಚ್ಚು 1.82 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ತೆಂಗು ಬೆಳೆಯಲಾಗ್ತಿದೆ. tumkur ಜಿಲ್ಲೆ ತೆಂಗು ಬೆಳೆಯುವಲ್ಲಿ ರಾಜ್ಯದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ. ಆದರೆ ಕೊಬ್ಬರಿ ಬೆಲೆಯ ಕುಸಿತದಿಂದಾಗಿ ದಾರಿ ತೋಚದಂತಾಗಿರುವ ರೈತರು ಈಗ ಅಡಿಕೆ ಬೆಳೆಯತ್ತ ದೃಷ್ಟಿ ನೆಡುತ್ತಿದ್ದಾರೆ. ವರ್ಷದಿಂದ ವರ್ಷಕ್ಕೆ ತೆಂಗು ಸಸಿ ನೆಡುವ ಪ್ರಮಾಣ ಕಡಿಮೆಯಾಗ್ತಾ ಇದ್ದು, ತೆಂಗು ಬೆಳೆಯುವ ಜಾಗವನ್ನ ಅಡಿಕೆ ಬೆಳೆ ಆವರಿಸಿಕೊಳ್ತಿದೆ. ತಿಪಟೂರು ಮಾರುಕಟ್ಟೆ ಸುಮಾರು 65 ಎಕರೆ ವಿಸ್ತೀರ್ಣ ಹೊಂದಿದೆ. 2000ಕ್ಕೂ ಹೆಚ್ಚು ಜನ ಹಮಾಲಿ, ಕೂಲಿ ಕಾರ್ಮಿಕರು ಮಾರುಕಟ್ಟೆಯನ್ನ ನಂಬಿ ಜೀವನ ಸಾಗಿಸುತ್ತಿದ್ದಾರೆ. ಕಳೆದ ವರ್ಷದಿಂದ ಕೊಬ್ಬರಿ ಬೆಲೆ ಕುಸಿತವಾಗಿದ್ದು ರೈತರು, ವರ್ತಕರನ್ನ ಆತಂಕಕ್ಕೆ ತಳ್ಳಿದೆ. 2022ರ ಡಿಸೆಂಬರ್ನಲ್ಲಿ 20,000 ರೂಪಾಯಿಗೆ ತಲುಪಿದ್ದ ಕೊಬ್ಬರಿ ಬೆಲೆ ಸದ್ಯ 8,000ಕ್ಕೆ ಇಳಿಕೆ ಕಂಡಿದೆ. 2023ರ ಫೆಬ್ರವರಿ ಮಾರ್ಚ್ನಿಂದಲೇ ಕೊಬ್ಬರಿ ದರ ಕುಸಿತವಾಯಿತು. ಇದೀಗ ಸರ್ಕಾರ ಒಂದು ಕ್ವಿಂಟಲ್ ಕೊಬ್ಬರಿಗೆ 12,000 ರೂಪಾಯಿ ಬೆಂಬಲ ಬೆಲೆ ನಿಗದಿಪಡಿಸಿದ್ದು, ಜನವರಿ 20ರಿಂದ ನಾಫೆಡ್ ಮೂಲಕ ಕೊಬ್ಬರಿ ಖರೀದಿ ಪ್ರಕ್ರಿಯೆ ನಡೆಯಲಿದೆ.
ಈ ವರ್ಷ 40,000ರಿಂದ 50,000 ಬಿದ್ದಿದೆ, ಮುಂದೆ ವರ್ಷಕ್ಕೆ ಇನ್ನೂ ಕಮ್ಮಿ ಇದೆ, ಫಸಲು ಕಮ್ಮಿ ಆಗ್ತಾ ಇದೆ. ಆದ್ದರಿಂದ ಮುಂದಿನ ವರ್ಷ ಈ ವರ್ಷದ ದರಕ್ಕೆ ಉತ್ತೀರ್ಣವಾಗಿ ಎರಡರಷ್ಟು ಬರುತ್ತೆ ಅನ್ನೋದೊಂದು ಇದು 25ನೇ ಇಸ್ವಿನಲ್ಲಿ ದಾಖಲೆ ರೇಟ್ ಬರ್ತದೆ. ಆಮೇಲೆ ಯಾವುದೇ ಕಾರಣಕ್ಕೂ ರೈತ ಈ ವರ್ಷ ಮಾತ್ರ ನೆಫೆಡ್ಗೆ ಹಾಕೊಂಡು ಒಂದು 6 ಲಕ್ಷ 7 ಲಕ್ಷ ಚೀಲ ಆಗೋದ್ರೊಳಗೆ ಕೊಬ್ಬರಿಗೆ ದೇಶವರಲ್ಲಿ ಡಿಮ್ಯಾಂಡ್ ಬರ್ತದೆ. ಆಮೇಲೆ ಇಲ್ಲಿ ಮಾರೋರು ಅಷ್ಟೇ ದೇಶವರಿಗೆ ಕಮ್ಮಿ ಹೇಳಿ ಹೇಳಿ ವ್ಯಾಪಾರನೇ ಬಿಸ್ನೆಸ್ ಮಾಡಿದ್ದಾರೆ. ಕೊಬ್ಬರಿಗೊಂದು ನಿಖರವಾದ ಬೆಲೆನ ನಾವು ನಿಗದಿಸ್ಕೋಬೇಕು. ಸರ್ಕಾರ ಈಗ ಏನು ಬಂದಿದೆ ಅದು ನೆಫೆಡ್ನಿಂದ 13,500 ರೂಪಾಯಿ ಖರೀದಿ ಮಾಡಿದ್ರೆ 1 ಲಕ್ಷ ಒಂದು 3ರಿಂದ 5 ಲಕ್ಷ ಚೀಲ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಆಗ್ತದೆ. ಆಮೇಲೆ ಯಾವುದೇ ರೀತಿ ಗಾಬರಿಯಾಗಿ ನಾವು ಬೇರೆ ಕಡೆ ಇರೋ ಕೊಬ್ಬರಿನ ಮಾರೋ ಅವಶ್ಯ ಮುಂದಿನ ಇನ್ನೊಂದು ವರ್ಷ ನಾವು ತಡ್ಕೊಂಡ್ರೆ 1 to double ಅಂದರೆ ಅದು 15,000ರಿಂದ 16,000 ರೂಪಾಯಿಗೆ ನಾವು ಕೊಬ್ಬರಿಯನ್ನು ಮಾರ್ಕೋಬೋದು, ಯಾವುದೇ ರೀತಿ ಇದಾಗೋದಿಲ್ಲ.
ಈ ಹಿಂದೆ ಎಪಿಎಂಸಿಯ ಹೊರಗಡೆ ಕೊಬ್ಬರಿ ಮಾರಾಟಕ್ಕೆ ಅವಕಾಶ ಇರಲಿಲ್ಲ. ಎಪಿಎಂಸಿ ಕಾಯ್ದೆಗೆ ತಿದ್ದುಪಡಿ ತಂದು ಮಾರುಕಟ್ಟೆಯ ಹೊರಗಡೆಯೂ ಕೊಬ್ಬರಿ ಮಾರಾಟ ಮಾಡೋದಕ್ಕೆ ಅವಕಾಶ ನೀಡಲಾಯಿತು. ಇದು ಕೊಬ್ಬರಿ ಬೆಲೆ ಇಳಿಕೆಗೆ ಪ್ರಮುಖ ಕಾರಣ ಅಂತ ಕೃಷಿ ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ.